ಋಷಭ್ ಅವ್ರ ತಲೆಯಲ್ಲಿ ಕಂಪ್ಲೀಟ್ ತುಳು ಬ್ಯಾಕ್ಗ್ರೌಂಡಲ್ಲಿರೋ ಜನಗಳನ್ನೇ ತಗೋಬೇಕು. ಅಲ್ಲಿದು ಆಚರಣೆಗಳು ಗೊತ್ತಿಲ್ಲ.
ಹೌದು.
ಆದರೆ ಋಷಭ್ ಅವ್ರಿಗೆ ನನಗೆ ತುಳು ಬರಲ್ಲ ಅಂದ್ಕೊಂಡಿದ್ದಾರೆ. ಹಾಗಂತೇಳಿ ಅವ್ರು ಒಳ್ಳೆ ನಟರು ಅಂತಲ್ಲ. ಕಂಠೀರವ ಸ್ಟುಡಿಯೋಗೆ ಬನ್ನಿ ಅಂತ ಒಂದಿನ ಹೇಳಿದ್ರು. ಹೌದಾ, ಬಿರ್ಲಿ ಬಿಡು. ಹಾಗಾಗಿ ಈ ಯೋಗ ಅನ್ನೋದು ಅದೊಂದು ಪುರಾತನವಾದಂಥ ಒಂದು ವಿದ್ಯೆ. ಅದು ನಾವೆಲ್ಲ ತುಂಬ ಬ್ಲೆಸ್ಡ್ ಅನ್ಸುತ್ತೆ, ಅಂದರೆ ಅದನ್ನು ಸಿಕ್ಕಿರೋದಕ್ಕೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿರೋದು.
ಅದ್ರ ಬಗ್ಗೆ ತಿಳ್ಕೊಂಡಿರೋದು.
ಹೌದು, ಇನ್ನು ಮಿಕ್ಕಂತೆ ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ ಇವನು ಯೋಗ ಮಾಡ್ತಾನ ಇಲ್ವಾ ಅಂತ, ಫೇಸಲ್ಲೇ ಕಂಡು ಹಿಡಿದ್ಬಿಡ್ಬೋದು. ಆ ಒಂದು ನೀವು ಹೇಳಿದ್ರಲ್ಲ ಗ್ಲೋ ಅನ್ನೋದು, ಅದು ನನಗಂತಲ್ಲ, ಎಲ್ಲರಿಗೂ ಅದೊಂದು ಫೇಸಿಯಲ್ಲಿ ನಿಮಗೊಂದು ಗ್ಲೋ ಸಿಗ್ತಾ ಹೋಗುತ್ತೆ. ಆ ಕಾಂತಿ ಮುಖದ್ದು, ಅದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ.
ಕಾನ್ಫಿಡೆನ್ಸ್ ಲೆವೆಲ್.
ಎಲ್ಲನೂ ಅಷ್ಟೇ, ಅದೊಂಥರ ಖುಷಿ ಇದೆ. ಆ ನಿಟ್ಟಿನಲ್ಲಿ ನಾನು ತುಂಬ ಅದೃಷ್ಟವಂತ ಆ ವಿಚಾರದಲ್ಲಿ. ನಮ್ಮ ಯೋಗಶ್ರೀ ವನಿತಕ್ಕ, ಅಲ್ಲಿ ಇರುವಂಥ ನಮ್ಮ ಟೀಚರ್ಸ್ ಇರ್ಬೋದು, ಸುಶೀಲಕ್ಕ ಅವರು ಇರ್ಬೋದು, ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದು ನಡೀತಾ ಹೋಗ್ತಾ ಇದೆ.
ಇದ್ರ ಜೊತೆಗೆ ಸಾಹಿತ್ಯದ ಮೇಲೂ ಕೂಡ ನಿಮ್ಗೆ ಒಲವಿದೆ. ಸಾಹಿತ್ಯದ ಸೈನ್ಸ್ ಸ್ಟೂಡೆಂಟ್ ಆಗಿ ಸಾಹಿತ್ಯದ ಮೇಲೆ ಒಲವು ಹೇಗ್ ಬಂತು?
ಇಲ್ಲ, ಸಾಹಿತ್ಯ ಅನ್ನೋದು ಮುಖ್ಯವಾಗಿ ನನಗೆ ಮೊದಲಿಂದನೂ ಒಂದಷ್ಟು ತೇಜಸ್ವಿ ಅವ್ರದ್ದು ಬುಕ್ಸು ಓದ್ತಾ ಇದ್ವಿ, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಇನ್ನು ಕುವೆಂಪು ಅವ್ರದ್ದು ಕೆಲವು ಕಾದಂಬರಿಗಳು, ಆಮೇಲೆ ಭೈರಪ್ಪ ಅವ್ರದ್ದು ಇರ್ಬೋದು, ಇವೆಲ್ಲ ಒಂದಷ್ಟು ಓದುವ ಅಭ್ಯಾಸ ಇತ್ತು ಮೊದಲೇ. ಈಗ ಬುಕ್ಸ್ ಓದೋ ಅಭ್ಯಾಸನೇ ಕಡಿಮೆ ಆಗಿಬಿಟ್ಟಿದೆ. ಆ ನಿಟ್ಟಿನಲ್ಲಿ ನಾನು ಬೇಕು ಅಂತಲೇ ಒಂದಷ್ಟು ಓದುವಂತಹ ಹವ್ಯಾಸನ ಬೆಳೆಸ್ಕೊಳ್ತಾ ಇದ್ದೀನಿ. ಸೊ ಫ್ರೀ ಇದ್ದಾಗ ಒಂದಷ್ಟು ಬುಕ್ಸ್ ಓದುವಂಥದ್ದು, ಮೊಬೈಲ್ ನೋಡೋದನ್ನು ಅವಾಯ್ಡ್ ಮಾಡಿ ಬುಕ್ಸ್ ಓದೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಅದೊಂದಷ್ಟು ಮೊದಲಿಂದನೇ ಇತ್ತು. ನಮ್ಮ ತಾಯಿ ಎಲ್ಲ ಒಂದಷ್ಟು ಸಾಹಿತ್ಯದ ಕಡೆ ಆಸಕ್ತಿ ಇತ್ತು, ನಮ್ಮ ಅಕ್ಕ ಎಲ್ಲ ಓದೋರು. ಸೊ ಅದೆಲ್ಲ ಒಂದು ಕಡೆ ಅದು ಇನ್ಫ್ಲೂಯೆನ್ಸ್ ಆಗಿ ನಮ್ಮಲ್ಲೂ ಒಂದು ಕಡೆ ಆ ಕಡೆಗೆ ಒಂದು ಒಲವು. ಸೊ ಇನ್ನು ಜೊತೆಗೆ ರಂಗಭೂಮಿ ಅಂದಮೇಲೆ ಇವೆಲ್ಲ ಟಚ್ ಒಂದಕ್ಕೊಂದು ಪಕ್ಕ ಪಕ್ಕದಲ್ಲೇ ಇರ್ತವೆ, ಸಿಗ್ತಾ ಹೋಗ್ತವೆ. ಹಾಗಾಗಿ ಅದು ಒಲವು ಜಾಸ್ತಿ ಆಗ್ತವೆ.
ಸರ್, ಈಗ ಹೇಳಿ, Rishab Shetty ಸರ್, Rakshit Shetty sir ಎಲ್ಲರದ್ದು ಗೊತ್ತಿರೋದೆ. ಈಗ ಅವ್ರದ್ದೊಂದು ಫ್ಯಾಬುಲಸ್ ಮೂವಿ ಅಂತ ಹೇಳಿದ್ರೆ ಕಾಂತಾರ. ಅದೊಂದು ಹೇಗೆ KGF ಹೇಗೆ ಟರ್ನ್ ತಗೊಂತೋ ಆ ಪ್ಯಾರಲಲ್ಲೇ ಬಂದಂತಹ ಕಾಂತಾರ ಸಿನಿಮಾ, ಅದು ಕೂಡ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗೋಯ್ತು. ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಆ ಒಂದು ವೈಭವನ ಎಲ್ಲರೂ ಮೆಚ್ಕೊಳ್ತಾರೆ ಅಂತ ಹೇಳಿ. ಅದ್ರಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ ಸರ್, ಏನಂತ ಹೇಳಿದ್ರೆ ಹೇಗೆ ಸೊಪ್ಪು ಸಿಗ್ತದೆ ಅದೊಂದು ಕ್ಯಾರೆಕ್ಟರ್ ಬಗ್ಗೆ ವಿಸುಲೇಷನ್ ನಿಮ್ಗೆ ಏನಾದ್ರು ಸಿಕ್ಕಿತ್ತಾ ಆ ಪಾತ್ರ ನಿಮಗೆ?
ಇಲ್ಲ, ನನಗೆ ಕಾಂತಾರದ್ದು ಏನಾಯಿತು, ಸ್ಕ್ರಿಪ್ಟ್ ನಡಿಬೇಕಾದ್ರೆ ಅಲ್ಲಿ RR ನಗರಲ್ಲಿ ಸ್ಕ್ರಿಪ್ಟ್ ನಡೀತಾ ಇತ್ತು ಕಾಂತಾರದ್ದು. ಈ ಥರ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ತುಮ್ಮಿನಾಡು ನಾವು ರಕ್ಷಿತ್ ಅಲ್ಲ, ರಿಷಬ್ದು ಅವ್ರದ್ದು ಒಂದು ಆಫೀಸ್ ಮಾಡಿದ್ರು ಅನ್ಸುತ್ತೆ ಅಲ್ಲಿ.
ರಕ್ಷಿತ್ ಸರ್ ಮನೆಯಲ್ಲಿ.
ಸೊ ಅಲ್ಲಿ ತುಮ್ಮಿನಾಡು ಅಂತ ಅದೇ ರಾಂಪನ್ ಕ್ಯಾರೆಕ್ಟರ್ ಮಾಡಿದವರು, ನಾನು ಅವರು ಫೋನಲ್ಲಿ ಕನ್ವರ್ಸೇಷನಲ್ಲಿ ಇರ್ತೀವಿ, ಸಾಧಾರಣ ಮಾತಾಡ್ತಾ ಇರ್ತೀವಿ. ಸೊ ಅವಾಗ ಸ್ಕ್ರಿಪ್ಟ್ ಎಲ್ಲ ನಡೀತಾ ಇದೆ. ಅಲ್ಲಿ ಏನಾಯಿತು, ಕಾಂತಾರ ನನಗೆ ತುಂಬ ಜನ ಕೇಳ್ತಾರೆ, ಅಥವಾ ಕೆಲವರು ನೀವೇ ಕಾಂತಾರದಲ್ಲಿ ರಾಂಪ ಅಲ್ವಾ ಅಂತ.
ಎಷ್ಟೊಂದ್ ಜನ.
ನನಗೆ ತುಮ್ಮಿನಾಡು ನಾನು ಎಲ್ಲೇ ಹೋಗ್ಲಿ ಅವರಿಗೆ ಕಿರಿಕ್ ಪಾರ್ಟಿ ನೀವು ಮಾಡಿದ್ದಲ್ವಾ ಅಂತ ಕೇಳ್ತಾರಂತೆ ಆ ಲೆಕ್ಚರರ್ ಕ್ಯಾರೆಕ್ಟರ್. ನನಗೆ ರಾಂಪ ನೀವು ಮಾಡಿದ ಭುಜಂಗ ನೀವೇನಾ ಅಂತ ಕೇಳ್ತಾರೆ. ಇದ್ರದ್ದು ಯಾವುದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭುಜಂಗ ಅನ್ನೋ ಕ್ಯಾರೆಕ್ಟರ್.
ಹಾ ಹಾ ಹೌದು.
ಸೊ ಈ ಕನ್ಫ್ಯೂಷನ್ ತುಂಬ ಜನಕ್ಕಿದೆ. ಈಗ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀವಿ ಇಬ್ಬರು ಒಟ್ಟಿಗೆ, ಇಬ್ಬರು ಇದ್ದೀವಿ ಅದರಲ್ಲಿ.
ಓಕೆ.
ಈಗ ಝೀಗೋ ಅಮೆಝಾನ್ಗೋ ಆಗುತ್ತದು, ಅದೊಂದು ಒಂದು ಎಪಿಸೋಡ್ ಶೂಟ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನನಗೆ ಕಾಂತಾರ ನೀವು ಕೇಳಿದ್ರಿ ನಿಮ್ಗೆ ಆ ಪಾತ್ರ ಬಂದಿತ್ತಾ ಅಂತ.
ಹ್ಮ್
ಕಾಂತಾರಾಗೆ ಸ್ಕ್ರಿಪ್ಟಲ್ಲಿ ಇರುವಾಗಲೇ ಒಂದಷ್ಟು ಚರ್ಚೆಗಳಾಗ್ತಾ ಇದ್ವು. ಕೆಲವು ಪಾತ್ರಗಳಿದಾವೆ ಮಾಡೋದು, ಇವ್ರು ಮಾಡ್ಬೇಕಾ ಬೇಡವಾ, ಇವ್ರು ಮಾಡೋದು, ಆ ಥರದ್ದೆಲ್ಲ ಕ್ಯಾಸ್ಟಿಂಗಲ್ಲಿ ಇರುವಾಗ ಹೆಸರುಗಳು ಓಡಾಡ್ತಾ ಇದ್ವು.
ಹ್ಮ್
ನನ್ನ ಹೆಸರು ಇತ್ತು.
ಹ್ಮ್
ಯಾಕೆ ಮಾಡಲಿಲ್ಲ ಅಂತ ತುಂಬ ಜನ ಕೇಳ್ತಾರೆ ನನಗೆ.
ಹ್ಮ್
ಕರೀಲ ಇಲ್ವಾ ಸರ್ ನಿಮ್ಮನ್ನ, ಯಾಕೆ ಬಿಟ್ರು, ಈ ಥರದ್ದು ಒಂದಷ್ಟು ಕುತೂಹಲ ತುಂಬ ಜನಕ್ಕೆ.
ಹ್ಮ್ ಹ್ಮ್. ಹೌದು.
ನನಗೂ ಕುತೂಹಲನೇ ಅದು. ಅಲ್ಲಿ ಎಂಡ್ ಆಫ್ the day ಯಾಕೆ ನಾನು ಮಾಡಲಿಲ್ಲ ಅನ್ನೋದು, ಇಲ್ಲಿ ಋಷಭ್ ಅವ್ರ ತಲೆಯಲ್ಲಿ ಕಂಪ್ಲೀಟ್ ತುಳು ಬ್ಯಾಕ್ಗ್ರೌಂಡಲ್ಲಿರೋ ಜನಗಳನ್ನೇ ತಗೋಬೇಕು ಅಂತ ತಲೆಯಲ್ಲಿ ಒಂಚೂರು ತುಳು ಬರಬೇಕು ಅಥವಾ ಆ ಕುಂದಾಪುರ ಭಾಷೆ ಇದೆಯಲ್ಲ ಆ ಶೈಲಿ ಬೇಕು ಅಂತ.
ಓಕೆ ಓಕೆ. ಹಾ ಹಾ. ಹ್ಮ್ ಹ್ಮ್. ಆ ಶೈಲಿ ಬರ್ಬೇಕು.
ಈಗ ನಮ್ಮ ಊರು ಕಂಪ್ಲೀಟ್ ತುಳು ಅಲ್ಲ ಆ್ಯಕ್ಚುಲಿ.
ಹೌದು.
ನನಗೆ ತುಳು ಬರುತ್ತೆ, ಅಮ್ಮ ತುಳುವವರಾದ್ರಿಂದ ತುಳು ಚೆನ್ನಾಗಿ ಮಾತಾಡ್ತೀನಿ ನಾನು, ಮನೇಲಿ ತುಳುನೇ ಮಾತಾಡ್ತೀನಿ.
ಹಾ ಹಾ ಹಾ. ಓಕೆ.
ಆದರೆ ಋಷಭ್ ಅವ್ರಿಗೆ ನನಗೆ ತುಳು ಬರಲ್ಲ ಅಂದ್ಕೊಂಡಿದ್ದಾರೆ.
ಹ್ಮ್.
ಅದನ್ನು ನಾನು ಕೇಳಿಲ್ಲ, ಅವರು ಕೇಳಿಲ್ಲ, ನಾನು ಹೇಳಿರಲಿಲ್ಲ.
<laughs> ಅಂದ್ರೆ ಸೆಟ್ಟಲ್ ಮಾತಾಡಿರ್ಲಿಲ್ವಾ?
ಆಮೇಲೆ ಸೆಟ್ಟಲ್ಲಿ ಆ ವಿಚಾರ ಮಾತೇ ಆಡಿರಲಿಲ್ಲ.
ಹಾ ಹಾ ಹಾ.
ಆಮೇಲೆ ಬೆಂಗಳೂರವರೇ ಅನ್ನೋ ಅಂದ್ಕೊಂಡು ತಲೆಯಲ್ಲಿದೆ ಅವರಿಗೆ ಒಂದು.
ಹ್ಮ್.
ಎರಡನೇದು, ನಮ್ಮದು ತೀರ್ಥಹಳ್ಳಿ ಆದ್ದರಿಂದ ಮಲೆನಾಡಲ್ಲಿ ತುಳು ಇಲ್ಲ ಅಷ್ಟೊಂದು, ಕುಂದಾಪುರ ಭಾಷೆನೂ ಇಲ್ಲ, ಅದು ಮಲೆನಾಡು ಭಾಷೆನೇ ಬೇರೆ ಇದೆ.
ಹೌದು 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 ಹೌದು.
ಹಾಗಾಗಿ ನೀವು ಕಾಂತಾರ ಸಿನಿಮಾದಲ್ಲಿ ಕಂಪ್ಲೀಟ್ ಕ್ಯಾಸ್ಟ್ ನೋಡಿ, ಎಲ್ಲ ತುಳು ಅವರೇ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲೋ ಒಂದೋ ಈ ಕಿಶೋರ್ ಸಾರ್ ಬಿಟ್ಟರೆ, ಅಚ್ಯುತು ಕಿಶೋರ್ ಅವ್ರು ಬಿಟ್ಟರೆ, ಸಪ್ತಮಿ ಮೇಜರ್ 3 ಕ್ಯಾರೆಕ್ಟರ್ ಬಿಟ್ಟರೆ ಇನ್ನಷ್ಟೂ ಜನ ಅವರು ತುಳುನಾಡ ಬ್ಯಾಕ್ಗ್ರೌಂಡೇ, ತುಳು ಭಾಷೆ ಗೊತ್ತಿರೋರು ಅಥವಾ ಕುಂದಾಪುರ ಭಾಷೆ ಗೊತ್ತಿರೋರು ಬಳಸ್ಕೊಂಡಿದ್ದಾರೆ.
ಹ್ಮ್. ಸಪ್ತಮಿ ಅವರು. ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್. ಅಲ್ಲಿ ಸ್ಥಳೀಯರನ್ನೇ ಬಳಸ್ಕೊಂಡಿರೋದು ಹೆಚ್ಚು. ಹೌದು.
ಅವರಿಗೆ ಏನಾಗಬೇಕಿತ್ತು ಋಷಭ್ ಸರ್ಗೆ ಅಂದರೆ, ನನ್ನ ಪ್ರಕಾರ ಆ ಲೋಕಲ್ ಜನನ ತಗೊಂಡಾಗ ಆ ಪಾತ್ರ ಇನ್ನೂ ಚೆನ್ನಾಗಿಟ್ಟತ್ತೆ, ನೈಜತೆ ಬರುತ್ತೆ, ಆಮೇಲೆ ಅವರಿಂದ ಫೀಡ್ಬ್ಯಾಕ್ ಸಿಗತ್ತೆ.
ಹ್ಮ್ ಹ್ಮ್. ಹೌದು, ಆ ನೈಜತೆ ಬರುತ್ತೆ. ಹ್ಮ್ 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 ಹ್ಮ್.
ಈಗ ನೀವೊಂದು ಪಾತ್ರ ಚೇಂಜಸ್ ಏನಾದ್ರು ಬದಲಾವಣೆಗಳು ನನಗೆ ಕೊಟ್ಟರೆ ಗೊತ್ತಾಗಲ್ಲ, ಅಲ್ಲಿ ಇದು ಆಚರಣೆಗಳು ಗೊತ್ತಿಲ್ಲ, ಆ ದೈವದ ಇದು ಗೊತ್ತಿಲ್ಲ ನನಗೆ, ಇನ್ನೊಂದು ಯಾವುದು ನನಗೆ ಅದು ಇನ್ಫ್ಲೂಯೆನ್ಸ್ ಆಗಿಲ್ಲ, ನಾವು ಅಲ್ಲಿ ಬೆಳೆದಿಲ್ಲ.
ಚೇಂಜಸ್ ಏನಾದ್ರು ಹೇಳಿ. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್. ಹೌದು ಹೌದು.
ಈ ತುಮ್ಮಿನಾಡ ಇರ್ಬೋದು, ದೀಪಕ್ ರೈ ಇರ್ಬೋದು, ಅಲ್ಲೇ ಇರೋ ಜನ ಅವರು.
ಹ್ಮ್ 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 ಹ್ಮ್
ಹಾಗಂತ ಹೇಳಿ ಅವ್ರು ಒಳ್ಳೆ ನಟರು ಅಂತಲ್ಲ, ಆ ನಟನೆನೂ ಇದೆ, ಅದ್ಭುತವಾದ ಕಲಾವಿದರು, ಜೊತೆಗೆ ಆ ನೇಟಿವಿಟಿ ಬಗ್ಗೆ ಗೊತ್ತಿದೆ, ಆಮೇಲೆ ಮಿಸ್ಟೇಕ್ ಕರೆಕ್ಷನ್ ಮಾಡೋ ಸಾಧ್ಯತೆ.
ಹ್ಮ್ ಹ್ಮ್. ಹೌದು. ಇನ್ ಕೇಸ್ ಇಲ್ಲಿ ಮಿಸ್ಟೇಕ್ ಆಗ್ತಿದ್ರು ಅವ್ರು ಕರೆಕ್ಷನ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ. ಹೌದು
ಸೊ ಇವ್ರನ್ನೆಲ್ಲ ಒಟ್ಟಿಗೆ ಇಟ್ಕೊಂಡ್ರೆ ಈಸಿ ಆಗತ್ತೆ ಅನ್ನೋದು ಒಂದು, ಮಿಸ್ಟೇಕ್ಸ್ ಆಗಲ್ಲ ಅಂತ.
ಹೌದು, ಯಾವ್ದೇ ತರ ಮಿಸ್ಟೇಕ್ಸ್ ಆಗೋದಿಲ್ಲ.
ಆಮೇಲೆ ನಮ್ಮನ್ನು ಬಳಸ್ಕೊಂಡ್ರೆ ಅಷ್ಟು ಆ ಈಸಿ ಆಗಲ್ಲ ಅವ್ರಿಗೆ.
ಹ್ಮ್ ಹ್ಮ್
ನಮಗೆಲ್ಲ ಫೀಡ್ ಮಾಡ್ಬೇಕು ಅವರೇ. ಇವರಿಗೆಲ್ಲ ಏನು ಹೇಳ್ಕೊಡೋದೇ ಬೇಡ, ಒಂದು ಸುಮ್ಮನೆ ಈಗ ಜಸ್ಟ್ ಹೇಳ್ಕೊಟ್ಬಿಟ್ರೆ ಅವರೇ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹೌದು ಹೌದು ಹೌದು. ಮೇಲ್ ಮೇಲ್ ಹೇಳಿದ್ರೆ ಇಡೀ ಬಗ್ಗೆ ಗೊತ್ತಿರತ್ತೆ.
ಹೇಳಿದ್ರೆ ಆ ಪಾತ್ರ ಗೊತ್ತಾಗತ್ತೆ ಅಂತ. ಸೊ ಆ ನಿಟ್ಟಿನಲ್ಲಿ ನಾನು ಅದರಿಂದ ಉಳ್ಕೊಂಡೆ, ಪಾತ್ರ ಸಿಗದೆ ಅಂತ ನನಗನ್ಸಿದ್ದು.
ಇನ್ ಕೇಸ್ ಏನಾದ್ರೂ ನಿಮಗ್ ತುಳು ಗೊತ್ತಿತ್ತು ಅಂತ ಹೇಳಿ ರಿಷಬ್ ಸರ್ ಗೊತ್ತಿದ್ರೆ ನಿಮ್ಗೆ ಆ ಪಾತ್ರ
ರಿಷಬ್ ಗೊತ್ತಿದ್ರೆ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಅಲ್ಲಿಯವನೇ ಆಗಿದ್ದಿದ್ರೆ, ಲೋಕಲ್ ಆಗಿದ್ರೆ ಖಂಡಿತ ನನ್ನನ್ನು ಬಳಸ್ಕೋತಾ ಇದ್ರು ಅಂತ ನನಗನ್ಸಿದ್ದು.
ಹ್ಮ್. ಇವಾಗ ಪ್ರಿಕ್ವೆಲ್ ಸ್ಟಾರ್ಟ್ ಆಗ್ತಾ ಇದೆ ಕಾಂತಾರ ಅದು, ಅದ್ರಲ್ಲಿ ಏನಾದ್ರೂ ನಿಮ್ಗೆ ಪಾತ್ರ ಹರ್ಸ್ಕೊಂಡ್ ಬಂದಿದ್ಯಾ?
ಇಲ್ಲ, ಅದಕ್ಕೆ ಒಂದು ಫೋನ್ ಬಂತು, ಕಂಠೀರವ ಸ್ಟುಡಿಯೋಗೆ ಬನ್ನಿ ಅಂತ ಒಂದಿನ ಹೇಳಿದ್ರು.
ಹ್ಮ್ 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 ಹ್ಮ್
ಮಧ್ಯಾಹ್ನ 3 ಗಂಟೆಗೆ ಇರಿ ಅಂತ.
ಹ್ಮ್.
ನಾನು ಆವತ್ತು ಹೆಕ್ಟಿಕ್ ಶೂಟಿಂಗು ಬೇರೆ ಯಾವುದ್ರದ್ದು ಯಾವುದೋ ಸಿನಿಮಾದಲ್ಲಿದ್ದೆ.
ಓಕೆ. ಹ್ಮ್
ಅಲ್ಲಿ ಡೈರೆಕ್ಟ್ರನ್ನ ಕೇಳಿದೆ, ಇಲ್ಲ ಸರ್ ಇವತ್ತು ಕಳಿಸ್ಕೊಡೋಕ್ಕಾಗಲ್ಲ ಅಂದರು.
ಹ್ಮ್
ಸೊ ಅವ್ರಿಗೆ ಹೇಳಿದೆ ನಾನು ಟೀಮ್ ಅವ್ರಿಗೆ, ಈ ಥರ ಫೋನ್ ಮಾಡಿ ಹಿಂಗಿದ್ದೀನಿ ಅಂತ.
ಹ್ಮ್
ನೋಡೋಣ ಬಿಡಿ ಅಂದರು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಕೆಲವು ಘಟನೆಗಳು ಹೆಂಗಾಗತ್ತೆ ಅಂದರೆ, ಆ ಯಾವ ಸಂದರ್ಭ ಅವ್ರು ಕರೀತಾರೆ ಆ ಸಂದರ್ಭದಲ್ಲಿ ನಾವು ಇರಬೇಕಾಗತ್ತೆ.
ಹೌದು. ಹ್ಮ್
ಅದು ನಮಗೆ ಸಿಗಬೇಕು ಅಂದರೆ ಅದನ್ನು ಗಿಟ್ಟಿಸ್ಕೋಬೇಕಾಗತ್ತೆ ಹೇಗಾದರೂ ಮಾಡಿ. ನೀವು ಈ ಥರ ನಾನು ಅಲ್ಲಿದ್ದೆ ಇಲ್ಲಿದ್ದೆ ಅಂತ ಹೇಳಿ ಮಾಡಿದಾಗ ಅವರು ಬೇರೆ ಥರ ಅದನ್ನು ರಿಸೀವ್ ಮಾಡ್ಕೋತಾರೆ.
ಹ್ಮ್ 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 ಹ್ಮ್
ಹೌದಾ, ಬಿರ್ಲಿ ಬಿಡು, ಬ್ಯುಸಿ ಇದ್ದಾನೆ ಅನ್ನೋ ಥರ.
ಹ್ಮ್
ಸೊ ಹಾಗಾಗಿ ಅವತ್ತಿನ ದಿನ ನಾನು ಅಲ್ಲಿ ಹೋಗೋಕ್ಕಾಗಲಿಲ್ಲ.
ಹ್ಮ್
ಸೊ ಅದು ನನ್ನ ಕೈಯಿಂದ ತಪ್ಪೋಯ್ತೋ ಅಥವಾ ನಾನು ಒಳ್ಳೇದು ಮಾಡಿದ್ನೋ ಅದು ಕಳ್ಕೊಂಡೋ ನಾನು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು 2 ಸತಿ ಫೋನ್ ಮಾಡಿದೆ, ಇಲ್ಲ ಸರ್ ಅದು ಒಂಚೂರು ನೀವು ಅವತ್ತಾಗಲಿಲ್ವಲ್ಲ ಬರೋದಕ್ಕೆ, ನೋಡೋಣ ಬಿಡಿ ಅಂತ ಅಂದರು.
ಹ್ಮ್ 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 ಹ್ಮ್.
ಸೊ ಎಲ್ಲ ಒಂದು ಕಡೆ ಅವರು ಬ್ಯುಸಿ ಇದ್ದರು ಅವತ್ತಿನ ದಿನ. ಅಂದರೆ ರಿಷಬ್ ಅವರೆಲ್ಲ ಮಾಡಿದ್ದು, ಅಸೋಸಿಯೇಟ್ಸ್ ಫೋನ್ ಮಾಡಿದ್ರು.
ಹಾ ಹಾ ಹ್ಮ್
ಸೊ ಆಮೇಲೆ ಯಾವುದು ಫೋನ್ ಬಂದಿಲ್ಲ, ಅಲ್ಲಿಗೆ ಬಂದಿತ್ತು ಎಲ್ಲ ಒಂದು ಕಡೆ ಈ ಥರ ಮಿಸ್ ಆಯಿತು.
ಹ್ಮ್ ಹ್ಮ್. ಒಟ್ಟು ಬಂದಿತ್ತು, ಬಟ್ ಮಿಸ್ ಆಯ್ತು. ಬ್ಯುಸಿ ಶೆಡ್ಯೂಲ್ ಅಲ್ಲಿ ಮಿಸ್ ಆಗಿದೆ.
ಆಮೇಲೆ ಇಲ್ಲಿ ನಾವು ಬೇರೆ ಬೇರೆ ಸಿನಿಮಾಗಳು ಮಾಡುವಾಗ ಕಾಂತಾರ ಡೇಟ್ಸ್ ಕೊಡೋಕ್ಕೆ ಭಾಳ ಇಲ್ಲಿ ಸುಮ್ಮನೆ ಎಲ್ಲ ಬೇರೆ ಸಿನಿಮಾ ಒಪ್ಕೊಂಡು ಅಲ್ಲಿ ಹೋಗೋಕ್ಕಾಗೋದಿಲ್ಲ ನೀವು.
ಹ್ಮ್ ಹ್ಮ್.
ಆ ಥರ ನಾನೇನು ಬ್ಯುಸಿ ಅಂತ ಹೇಳ್ತಿಲ್ಲ, ಕೆಲವು ಸಿನಿಮಾಗಳು ಮಾಡ್ತಿದ್ವಿ ಸುಮಾರು ಅಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಅಂದರೆ ಅವರು ಅಲ್ಲ, ಅವರು ಸಾಕಷ್ಟು ಟೈಮ್ ಕೊಟ್ಬಿಟ್ಟೆ ಮಾಡ್ತಾರೆ, ನಿಮ್ಗೆ ಬೇರೆ ಸಿನಿಮಾ ಕ್ಲ್ಯಾಶ್ ಆಗದೆ ಇರೋ ಥರ ಬ್ಯಾಲೆನ್ಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಒಂದಷ್ಟು ನನಗೆ ಹಂಗೆ ಕ್ಲ್ಯಾಶ್ ಆಯಿತು, ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ.
ಹ್ಮ್. ಓಕೆ, ಕಾಂತಾರ ಒತ್ತು ಕಾಂತಾರ ಮಿಸ್ ಆಯ್ತು.
ಒಟ್ಟಿನಲ್ಲಿ ಕಾಂತಾರ ಪ್ರೀಕ್ವೆಲ್ಲು ಸೀಕ್ವೆಲ್ ಎಲ್ಲ ಮಿಸ್ಸೇ ನನಗೆ.
<laughs> ಈಗ
ಇವತ್ತು ಅದನ್ನು ಮಿಸ್ ಮಾಡ್ಕೋತೀನಿ. ಒಂದು ಪಾತ್ರ ಆಗಬೇಕಿತ್ತು ನಾನು ಆ ಸಿನಿಮಾದಲ್ಲಿ ಅಂತ ಡ್ರೀಮ್.
ಹ್ಮ್. ಹೌದು, ಅದೊಂಥರ ಡ್ರೀಮ್ ಅನ್ನೋ ತರ ಆಗ್ಬಿಟ್ಟಿರತ್ತೆ.
ಹೌದು, ಅದ್ರಲ್ಲಿ ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆಲ್ಲ ಅದೊಂಥರ ಅವರು ಮೆಮೊರಬಲ್, ಒಂದು ಬ್ಲೆಸ್ಡ್, ಆ ಥರ ಒಂದು ಎಪಿಕ್ ಸಿನಿಮಾದಲ್ಲಿ ಮಾಡುವಂಥದ್ದು.
ಹ್ಮ್. ಮೆಮೊರಬಲ್. ಹಾ, ಆಕ್ಚುಲಿ ಹೌದು. ಹೌದು. ಒಂಥರ ಆ ವೈಭವ ತೋರ್ಸೋದ್ರ ಜೊತೆಗೆ ದೈವಕ್ಕೂ ಕೂಡ ಆಸರೆ ಆಗ್ತಾರೆ ಅನ್ನೋ ತರ ಇಡೀ ಸಿನಿಮಾ ಇದೆ.
ಹೌದು, ಖಂಡಿತ ಖಂಡಿತ.
ಹೌದು. ಈಗ ಹೇಳಿದ್ರಿ ರಿಷಬ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ರ ಬಗ್ಗೆ ಹೇಳಿದ್ರಿ. ಅವ್ರ ಜೊತೆ ಏನಾದ್ರು ಪರ್ಸನಲ್ ಕನೆಕ್ಷನ್ ಇದೆಯಾ? ಅವ್ರ ಜೊತೆ ಒಡನಾಟ ಯಾವ?
ಒಡನಾಟ ರಕ್ಷಿತ್ ರಿಷಬ್ ಅವ್ರ ಜೊತೆ ಇಲ್ಲಿ ಬೆಂಗಳೂರಲ್ಲಿ ಇದ್ದಾಗ ನಾವು ಮನೆಗೆಲ್ಲ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ರಕ್ಷಿತ್ ಅವ್ರ ಮನೆ ಇದರಲ್ಲಿತ್ತು, RR ನಗರಲ್ಲಿ.
ಹೌದು.
ಕಿರಿಕ್ ಪಾರ್ಟಿ ಟೈಮಲ್ಲಿ ಅಂತೂ ಆ ಪ್ರಮೋಷನ್ ಟೈಮಲ್ಲಿ ಓಡಾಡುವಂಥದ್ದು.
ಹ್ಮ್ ಹ್ಮ್.
ಅದಾದಮೇಲೂ ಕೂಡ ಅವರು ಈ ಸಿನಿಮಾ ಮಾಡಿದ್ರು ರಕ್ಷಿತ್ ಅವ್ರು, ಯಾವುದದು ಹಂಬಲ್ ಪೊಲಿಟಿಷಿಯನ್ ನೋಗರಾಜ್ ಅಂತ, ಡ್ಯಾನಿಶ್ ಸೈಡ್, ಅದರಲ್ಲೊಂದು ಪಾತ್ರ ಮಾಡಿದ್ದೆ ನಾನು.
ಹಾ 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 ಹಾ. ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಆ ಪಾತ್ರದ ಟೈಮಲ್ಲೂ ಕೂಡ ಅಷ್ಟೇ ಸ್ಕ್ರಿಪ್ಟ್ ರೀಡಿಂಗ್ ಇರ್ಬೋದು, ಬೇರೆ ವಿಚಾರವಾಗಿ ಅವ್ರ ಮನೆಗೆಲ್ಲ ಹೋಗ್ತಿದ್ದು.
ಹ್ಮ್ ಹ್ಮ್.
ಅಂದರೆ ಕಿರಿಕ್ ಪಾರ್ಟಿ ಟೀಮ್ ಎಲ್ಲ ಹೋಗ್ತಿತ್ತು, ಅಲ್ಲಿ ರಿಷಬ್ ಸರು ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಒಂದಷ್ಟು ಮಾತುಕತೆಗಳು, ಜರ್ನಿ, ನೆಕ್ಸ್ಟ್ ಏನು ಅಂತ ಅಪ್ಡೇಟ್ ಮಾಡೋರು, ಏನೇನು ಮಾಡ್ತಾಯಿದ್ದೀವಿ ಅಂತ ಅವ್ರವ್ರ ಮಟ್ಟಕ್ಕೆ ಅವರವರೇ ಬೆಳೀತಾ ಹೋದ್ರಲ್ವ ಇಂಡಿವಿಜುವಲ್ ಆಗಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಸೊ ಅದ್ರದ್ದು ಸ್ಕ್ರಿಪ್ಟ್ದೆಲ್ಲ ಡಿಸ್ಕಷನ್ ನಡೀತಾ ಇತ್ತು.
ಹ್ಮ್ ಹ್ಮ್.
ಆಮೇಲೆ ಅವ್ರಿಗೆ ಅಂತ ನಾನು ಫೋನ್ ಮಾಡಿದ್ದೆಲ್ಲ ಕಡಿಮೆನೆ, ಪರ್ಸನಲ್ ಆಗಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಪರ್ಸನಲ್ ಕಾಲ್.
ಅಂದರೆ ಎವ್ರಿ ಬರ್ಡೇಗೆ ಈಗಲೂ ವಿಶ್ ಮಾಡ್ತೀನಿ ಅಷ್ಟೇ.
<laughs> ಹಾ.
ಆಮೇಲೆ ಈ ತೀರಾ ಒಂದು ಹಂತಕ್ಕೆ ತಲುಪಿದ ಮೇಲೆ ನಾವು ಎಷ್ಟೇ ಸ್ನೇಹಿತರಿರ್ಬೋದು, ಜೊತೆಗಿರೋರು ಇರ್ಬೋದು, ಸುಮ್ಮನೆ ಫೋನ್ ಮಾಡಿ ಮಾತಾಡುವಂಥದ್ದು ಅಥವಾ ಇನ್ನೊಂದು, ಹೌದು, ಅವ್ರಿಗೆ ದೊಡ್ಡ ಸರ್ಕಲ್ ಬೆಳೆದಿರುತ್ತೆ, ಸಾಕಷ್ಟು ಬೇರೆ ವಿಚಾರವಾಗಿ ಸಿನಿಮಾದ ವಿಚಾರ ಚರ್ಚೆ ಮಾಡ್ತಿರ್ತಾರೆ.
ಹ್ಮ್. ಅವ್ರಿಗೂ ಟೈಮ್. ಹೌದು ಹೌದು.
ಆ ನಿಟ್ಟಿನಲ್ಲಿ ವರ್ಷಕ್ಕೊಂದಂತೂ ಫೋನ್ ಮಾಡ್ತೀವಿ.
ಹ್ಮ್.
ರಕ್ಷಿತ್ ಅವ್ರಿಗೂ ಅಷ್ಟೇ, ರಿಷಬ್ ಅವ್ರಿಗೂ ಅಷ್ಟೇ, ಏನು ಮಾಡ್ತಿದ್ದೀರಿ, ಯಾವ್ದು ನಡೀತಿದೆ ಅಂತ ಒಂದಷ್ಟು ವಿಚಾರಿಸ್ತಾರೆ.
<laughs> ಹ್ಮ್ ಹ್ಮ್.
ಅದು ಬಿಟ್ಟರೆ ಬೇರೆ ದಿನ ಫೋನ್ ಮಾಡೋದಾಗಲಿ, ವಾರಕ್ಕೊಂದ್ಸಲ ಫೋನ್ ಮಾಡೋದು, ತಿಂಗಳಿಗೊಂದ್ಸಲ, ಆ ಥರದ್ದೆಲ್ಲ ಕನೆಕ್ಷನ್ ಇಟ್ಕೊಂಡಿಲ್ಲ.
ಹ್ಮ್. ಹಾ. ಕನೆಕ್ಷನ್
ಹಂಗೆ ನಡೀತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಒಟ್ಟು ನಡ್ಕೊಂಡು ಹೋಗ್ತಾ ಇದೆ. ಈಗ ನಿಮ್ದು ಸರ್ ಒಂದೇ ಏನಂತ ಹೇಳಿದ್ರೆ, ಇವಾಗ ನಾನು ಕೆಲವೊಂದು ಕ್ವೆಶನ್ಸ್ ಗಳನ್ನ ಕೇಳ್ತೀನಿ, ಓಕೆನಾ? ಆ ಕ್ವೆಶನ್ಸ್ ಗಳಿಗೆ ನೀವು ಸರಿ ಉತ್ತರ ಅಲ್ಲ, ತಪ್ಪು ಉತ್ತರ ಕೊಡ್ಬೇಕು, ಓಕೆನಾ?
ಹ್ಞೂ,
ಯಾವ ರೀತಿ ತಪ್ಪು ಉತ್ತರ ಕೊಡ್ತೀರಾ ನೋಡ್ತಾ ಹೋಗೋಣ.
ಓಕೆ. ಓಹೋ ಹೋ,
ಹಾ ಸರ್, ಸರಿ ಕೇಳೋದು ಎಲ್ಲರೂ ಕೇಳೇ ಕೇಳ್ತಾರೆ ಅಲ್ವಾ?
ಕೇಳಕ್ಕೆ ಮಾಡ್ತೇನೆ.
ತಪ್ಪು ಉತ್ತರ ಕೇಳಿದ್ರೆ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ನೀವ್ ಅದಕ್ಕೆ ಹೌದಾ ಇಲ್ವಾ ಅಷ್ಟೇ ಆನ್ಸರ್ ಮಾಡ್ಬೇಕು, ನೋ ಎಕ್ಸ್ಪ್ಲನೇಷನ್. ಹೌದಾ ಇಲ್ವಾ, ಹೌದು ಇಲ್ಲ. ಇವಾಗ ನೀವು ಊಟ ಮಾಡ್ತಿದ್ದೀರಾ, ಇವಾಗ ಊಟ ಮಾಡ್ತೀರಾ, ಊಟ ಮಾಡ್ತಿಲ್ಲ ಅಲ್ವಾ? ಇಲ್ಲಿ ಹೌದು ಅನ್ಬೇಕು, ಆತರ.
ಓ, ಊಟ
ಹಂಗೆ ಒಂದು ಲೈನ್ ಹೇಳ್ತೀನಿ, ಓಕೆನಾ? ಅದಕ್ಕೆ ಹೌದು ಇಲ್ಲ ಅಷ್ಟೇ ಆನ್ಸರ್ ಬರ್ಬೇಕು, ನೋ ಎಕ್ಸ್ಪ್ಲನೇಷನ್.
ಹ್ಞೂ, ಸರಿ ಸರಿ.
ಅದಕ್ಕೇನು ಎಕ್ಸ್ಪ್ಲೈನ್ ಮಾಡಂಗಿಲ್ಲ, ನನ್ಗೆ ಹಿಂಗಿತ್ತು ಅಂತ ಹೇಳಂಗಿಲ್ಲ.
ಹ್ಞೂ,
ಫಸ್ಟ್ನೇದೆ, ಕಿರಿಕ್ ಪಾರ್ಟಿ ಕಂಡ್ರೆ ನನಗಾಗಲ್ಲ,
ಹೌದು
ನನ್ಗೆ ನಾನ್ ವೆಜ್ ಕಂಡ್ರೆ ಆಗಲ್ಲ.
ಹೌದು.
ಹೌದು
ಏಯ್, ಈ ತಪ್ಪೇಳ್ಬಿಟ್ಟು ಗೊತ್ತಿ
ಹೌದಾ? ನಾನ್ ವೆಜ್ ಇಷ್ಟನೇ ಇಲ್ವಾ?
ಇಲ್ಲ
ಇಷ್ಟ ಇಲ್ಲ, ನಿಜವಾಗಿ ಇಲ್ಲ, ಬಟ್ ಹೌದು, ಕರೆಕ್ಟಾಗಿ ಹೇಳಿದ್ರಿ.
ಇಲ್ಲ, ಕರೆಕ್ಟಾಗಿ ಹೇಳಿದ್ದೀನಲ್ವಾ? ಓಕೆ.
ನಂಗೆ ರಂಗಭೂಮಿಗಿಂತ ಸಿನಿಮಾ ಅಂದ್ರೆ ಇಷ್ಟ.
ಇಲ್ಲ
ನನಗೆ ನಟನೆ ಬರಲ್ಲ, ಡೈರೆಕ್ಟರ್ನ ತಲೆ ತಿಂತೀನಿ.
ಇಲ್ಲ.
ಇಲ್ಲ. ಹೌದಾ? ಹೌದಾ ಇಲ್ಲನಾ?
ಹೌದು ಹೌದು.
ಹೌದಾ ಇಲ್ಲನಾ?